ಯಾಕವ್ವ ಮೋನಿಕಾ ಇಲ್ಲಿ ನಿಂತಿದೀಯಾ?
ಏನೂ ಇಲ್ಲ ಕಣಮ್ಮ, ಹಿಂಗೆ ಸುಮ್ಮನೆ ನಿಂತ್ಕೊಂಡೆ.
ಅಲ್ಲ ಕಣವ, ಸುಮ್ಮನೆ ಕೇಳಿದೆ, ಒಬ್ಬಳೇ ನಿಂತಿದ್ದಲ್ಲ ಅದಕ್ಕೆ ಕೇಳಿದೆ ಸುಮ್ಮನೆ ಏನು ಮಾಡ್ತಾ ಇದೀಯಾ ಅಂತ.
ನಿನ್ಗ್ಯಾಕಮ್ಮ, ನಾನು ಹೆಂಗೋ ನಿಂತ್ಕೋತೀನಿ, ಸುಮ್ಮನಿರು. ಯಾರೋ ಬರ್ತೀನಿ ಅಂತ ಹೇಳಿದ್ರು, ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಹೋಗು ನೀನು ಮನೆಗೆ.
ಅಲ್ಲ ಕಣವ, ಯಾರು ಬರ್ತೀನಿ ಅಂತ ಹೇಳಿದ್ರು?
ಅವು ಯಾರೋ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಕಣಮ್ಮ. ಹೋಗವ ನೀನು ಮನೆಗೆ, ಆಯಿತು.
ಅಯ್ಯೋ, ಕಾಲದ ಹುಡುಗರು ಏನು ಆಳೆ ಹುಡುಗಿರೋ ಏನೋ ಒಂದು ಗೊತ್ತಾಗಲ್ಲ. ಏನು ಮಾಡ್ತಾವೋ ಏನು ಬಿಡ್ತಾವೋ ಏನೋ ಒಂದು ಗೊತ್ತಾಗಲ್ಲ. ಮನೆಗಾರ ಹೋಯ್ತೀನಿ, ಇವಳ ಹತ್ರ ಏನು ಮಾತಾಡೋದು ನಾನು.
ಎಲ್ಲಿ ಇವನು ಬರಲೇ ಇಲ್ವಲ್ಲ? ಇಷ್ಟೊತ್ತು ವೆಯ್ಟ್ ಮಾಡೋದು ಇವನಿಗೆ. ಬರ್ತೀನಿ ಬರ್ತೀನಿ ಅಂತ ನಾನು ಫೋನ್ ಮಾಡಿದ್ರು, ಎಲ್ಲಿ ಬರಲೇ ಇಲ್ವಲ್ಲ?
ಮೋನಿಕಾ, ತುಂಬ ಹೊತ್ತಾಯ್ತಾ ಬಂದು?
ಹಾಂ, ತುಂಬ ಹೊತ್ತಾಯಿತು. ಎಷ್ಟೊತ್ತು ಕಾಯೋದು ನಿನ್ನ?
ಸಾರಿ ಮೋನಿಕಾ, ಬರೋದು ತುಂಬ ಲೇಟ್ ಆಯಿತು.
ಏನು ಲೇಟ್ ಆಯಿತು? ನಾನು ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ ನಿನಗೋಸ್ಕರ? ನಮ್ಮಮ್ಮ ಬೇರೆ ಬಂದು ನೋಡ್ಕೊಂಡು ಹೋದರು.
ಯಾಕೆ ಇಷ್ಟೊಂದು ತುಂಬ ಗಾಬರಿ ಆಗಿದೆಯಾ, ಏನಕ್ಕೆ?
ನನಗೆ ಮದುವೆ ಮಾಡೋದಕ್ಕೆ ಹುಡುಗನ ನೋಡಿದರೆ ಎಂಗೇಜ್ಮೆಂಟ್ ಎಲ್ಲ ಇವತ್ತೇ ಮಾಡಿ ಮುಗಿಸ್ಬಿಟ್ರು. ಅದಕ್ಕೆ ನಾನು ತುಂಬ ಗಾಬರಿಯಾಗಿದ್ದೀನಿ.
ಏನು, ಅಲ್ಲಿ ಎಂಗೇಜ್ಮೆಂಟು ಮಾಡಿಬಿಟ್ರಾ? ಏನು ಹೇಳಲಿಲ್ಲ ನನಗೆ.
ಹೆಂಗೋ ಹೇಳೋಕ್ಕಾಗುತ್ತೆ? ಸಡನ್ಲಿ ಬಂದರು, ಸಡನ್ಲಿ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಟ್ಟು ಹೊಂಟೋದ್ರು. ಯಾರೋ ದೂರ ಸಂಬಂಧಿಕರಂತೆ. ನಾನು ಇವತ್ತೇ ಫಸ್ಟ್ ನೋಡಿದೆ ಅವ್ರನ್ನ.
ಏನು ಹುಡುಗ ಚೆನ್ನಾಗಿದ್ದಾನಾ?
ನೋಡು, ನಿನಗೆ ಹೇಳು ತಮಾಷೆ ನಿನಗೆ. ನಾನು ಏನು ಮಾಡೋದು ಅಂತ ಅರ್ಥನೇ ಆಗ್ತಿಲ್ಲ, ಏನು ಮಾಡಬೇಕು ಅಂತ ಅರ್ಥನೇ ಆಗ್ತಿಲ್ಲ ನನಗೆ. ಏನಾದರೂ ಮಾಡು ಪ್ಲೀಸ್. ಅಲ್ಲಿ ಮದುವೆ ಡೇಟ್ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಕಣೋ.
ಹೌದಾ? ಇನ್ನೂ ಎಷ್ಟು ದಿವಸ ಐತೆ ಮದುವೆ? ಏನಾರು ಮಾಡೋಣ ಬಿಡು.
ಏನು ಮಾಡ್ತೀಯ ಏನು ಬಿಡ್ತೀಯ ಕಣೋ, ನಿನ್ನೆ ನಂಬಿದ್ದೀನಿ. ಮದುವೆ ದಿನವರೆಗೂ ನಾನು ವೆಯ್ಟ್ ಮಾಡ್ತೀನಿ ಕಣೋ ನಿನಗೋಸ್ಕರ. ಏನಾದರೂ ಮಾಡು ನೀನು.
ಕೂಲಾಗು ಸ್ವಲ್ಪ, don't tension, ನಾನು ಇದ್ದೀನಲ್ಲ. ಸರಿ ಆಯಿತು, ನಿನ್ನ ಮನೆಗೂ. ಏನಪ್ಪ ಮಾಡೋದು, ಇವಳು ಬೇರೆ ಈ ಥರ ಮಾತಾಡ್ತಾ ಇದ್ದಾಳೆ. Hello waiter.
ಹೇಳಿ ಸರ್, ಏನು ತರಲಿ?
ಟೆನ್ಷನ್ ಆಗಿಬಿಟ್ಟಿದೆ, ಒಂದು ಕಪ್ ಕಾಫಿ ತಗೊಂಬರಪ್ಪ.
ಸರಿ ಸರ್, ಆಯಿತು, ಓಕೆ ಸರ್, ತಗೊಳ್ಳಿ ಕಾಫಿ.
ಆಹಾ, ಈಗ ಸ್ವಲ್ಪ ಹಂಗೆ ಕೂಲ್ ಆಗ್ತೈತೆ, ಬಿಸಿ ತಲೆ ಬಿಸಿ.
ಯಾಕೆ ಮಗಳೇ ಹಿಂಗೆ ಕೂತಿದ್ಯಾ? ಯಾಕೊಂಥರ ಇದೆಯಾ? ಏನಾಯ್ತು ಹೇಳು.
ಏನೂ ಇಲ್ಲ ಕಣಮ್ಮ, ಹಾಗೆ ಸುಮ್ಮನೆ ಕೂತಿದ್ದೀನಿ.
ನಾನು ಎಂಗೇಜ್ಮೆಂಟ್ ಆದಾಗಿಂದ ನೋಡ್ತಾನೇ ಇದ್ದೀನಿ, ಒಂಥರ ಇದೆಯಾ? ಏನಾಯ್ತು ಹೇಳ್ಕೊ ಮಗಳೇ.
ಯಾಕವ್ವ, ಏನಾಯಿತು?
ಏನೂ ಇಲ್ಲ ಕಣಪ್ಪ, ಸುಮ್ಮನೆ ಹಂಗೆ ಕುಂತ್ಕೊಂಡೆ.
ಯಾಕೋ ನನ್ನ ಮಗಳು ಎಂಗೇಜ್ಮೆಂಟ್ ಆದಾಗಿಂದ ಸಪ್ಪಗವಳೆ ಕಣ್ರಿ.
ಹಂಗೆಲ್ಲ ಇಲ್ಲ ಕಣಪ್ಪ, ನಿಮ್ಮನ್ನೆಲ್ಲ ಬಿಟ್ಟೋಗ್ಬೇಕಲ್ಲ ಅಂತ ಬೇಜಾರಷ್ಟೆ.
ಯಾರನ್ನಾದ್ರೂ ಲವ್ ಗಿವ್ ಮಾಡ್ತಿದ್ರು ಹೇಳವ್ವ, ಅವನ್ನೇ ಬೇಕಾದ್ರೆ ಮದುವೆ ಮಾಡ್ಸವ್ವ. ಆಮೇಲೆ ಸೆಂಟ್ರಲ್ಲಿ ಕೈ ಕೊಟ್ಟು ಹೊಂಟೋಗ್ಬಿಟ್ಟು ಆಮೇಲೆ ಮದುವೆ ದಿವಸ. ಹ್ಞೂ ಈಗ ಕಾಲ ಬೇರೆ ಸರಿ ಇಲ್ಲ, ತಾಳಿ ಕಟ್ಟೋ ಟೈಮಲ್ಲಿ ಯಾರು ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು.
ಹಂಗೇನಿಲ್ಲ ಕಣಪ್ಪ.
ಯಾಕೋ ನಿನ್ನ ನೋಡ್ತಾ ಇದ್ರೆ ಮದುವೆ ಮನೇಲಿ ಕೈ ಕೊಡ್ತೀಯೋ ಅನ್ನೋದೇ ಡೌಟು.
ಏನು ಮಾಡೋದೀಗ? ಇವನು ಬೇರೆ ಎಲ್ಲ ದೂರ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಮದುವೆ ಬೇರೆ ಹತ್ರ ಬರ್ತಾ ಇದೆ. ಒಂದು ಏನು ಮಾಡೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನಮ್ಮ ತಂದೆ ತಾಯಿ ಮೋಸ ಮಾಡ್ದಂಗೆ ಆಗುತ್ತಲ್ಲ, ಏನು ಮಾಡೋದು?
ಏನು ಮೋನಿಕಾ, ಇಷ್ಟು ಅರ್ಜೆಂಟಾಗಿ ಫೋನ್ ಮಾಡಿದ್ದೆ ನನಗೆ?
ಏನೂ ಇಲ್ಲ, ನಮ್ಮ ಮದುವೆ ನಾಳೆ ನನ್ನ ಮದುವೆ ಇದೆ. ನಿನಗೇನು ಹೇಳಬೇಕು ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ಇಲ್ಲ ಬಾ ಓಡೋಗ್ಬಿಡೋಣ.
ಏನು, ನಾನು ಓಡೋಗೋದ? ಸಾಧ್ಯವಿಲ್ಲ, ನಾನು ಈ ಥರ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ.
ಮತ್ತು ನಾಳೆ ನನ್ನ ಮದುವೆ ಐತಲ್ಲ, ಏನು ಮಾಡೋದು? ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಕಣೋ, ಪ್ಲೀಸ್ ನನ್ನ ಕೈ ಬಿಡಬೇಡ.
ಏನು ಈ ಥರ ಮಾತಾಡ್ತಾ ಇದೀಯಾ? ಹ್ಞೂ ಎಂಗೇಜ್ಮೆಂಟ್ ಆದಾಗ ಎಲ್ಲಿಗೋಗಿದೆ? ಅವತ್ತು ಹೇಳಬೇಕಾಗಿತ್ತು ತಾನೇ. ಇವಾಗ ಬಂದು ನನ್ನ ಮದುವೆ ನಾಳೆಗೆ ಏನಾರು ಮಾಡು ಏನಾರು ಮಾಡು ಅಂತ ಅಂದರೆ ನಾನೇನು ಮಾಡೋಣ? ಹಾಂ, ಮೊದಲು ಯೋಚನೆ ಮಾಡಬೇಕಾಗಿತ್ತು ತಾನೇ, ಹೇಳ್ಬೇಕಾಗಿತ್ತು, ನಿಮ್ಮ ತಂದೆ ತಾಯಿ ಒಪ್ಪಿಸ್ಬೇಕಾಗಿತ್ತು. ಹಾಂ, ಈಗ ಸಡನ್ಲಿ ಬಂದು ನಾನು ಎಂಗೇಜ್ಮೆಂಟ್ ಆಗೋಗಿದೆ, ಮದುವೆ ತಪ್ಪಿಸು ಮದುವೆ ತಪ್ಪಿಸು ಅಂದರೆ ಎಷ್ಟು ಜನ ಮಾನ ಮರ್ಯಾದೆ ಹೋಗಿತ್ತು ಗೊತ್ತಾ? ನಿಮ್ಮ ತಂದೆ ತಾಯಿ ಮಾನ ಮರ್ಯಾದೆ ಹೋಗುತ್ತೆ, ಆ ಹುಡುಗರ ತಂದೆ ತಾಯಿ ಮಾನ ಮರ್ಯಾದೆ ಹೋಗುತ್ತೆ. ಹಾಂ, ಏನಾಗುತ್ತೆ ಅಂತ ಏನಾಗುತ್ತೆ ಅಂತ ಅರ್ಥ ಮಾಡ್ಕೊಂಡಿದೀಯಾ ನೀನು?
ನನಗೂ ಅರ್ಥ ಆಗಿದೆ, ಅದಕ್ಕೆ ನಾನು ನಿನ್ನ ಹತ್ರ ಬಂದಿರೋದು. ಏನಾದರೂ ಐಡಿಯಾ ಕೊಡು, ಇಲ್ಲ ಪ್ಲೀಸ್ ನಾನೇನಾದರೂ ನೋಡು, ಯೋಚನೆ ಮಾಡು.
ಏನು ನೋಡೋಣ, ಏನು ಯೋಚನೆ ಮಾಡೋಣ? ಕಾಲ ಮೀರೋಗಿದೆ. ಈ ಕಾಲ ಮೀರೋಗಿದ್ಮೇಲೆ ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ತಂದೆ ತಾಯಿ ಹೇಳ್ದಂಗೆ ಕೇಳು, ಓಕೆನಾ? ನನ್ನನ್ನು ಮರ್ತು ನನ್ನ ಪ್ರೀತಿಗಿಂತ ನಿಮ್ಮ ತಂದೆ ತಾಯಿ ನಿನ್ನ ಮೇಲಿಟ್ಟಿರೋ ಪ್ರೀತಿ ಗೌರವನೇ ಜಾಸ್ತಿ. ನಾನೇನೋ ನಿನ್ನೆ ಮೊನ್ನೆ ಬಂದು ನನ್ನ ಬಗ್ಗೆ ನೀನು ಜಾಸ್ತಿ ಕೇರ್ ಮಾಡಬೇಡ. ನಿನ್ನ ಲೈಫ್ ಬಗ್ಗೆ ಕೇರ್ ಮಾಡು, ನಿನ್ನ ತಂದೆ ತಾಯಿ ಪ್ರೀತಿ ಬಗ್ಗೆ ಗೌರವ ಕೊಡು.
ಸರಿ ಕಣೋ, ನೀನು ಹೇಳ್ದಂಗೆ ಮಾಡ್ತೀನಿ. ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು, ನಿನಗೆ ತಡವಾಗಿ ಹೇಳ್ದೆ. ಪ್ಲೀಸ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಪ್ಲೀಸ್. ನನಗೆ ಈಗ ಅರ್ಥ ಆಗ್ತಾಯಿದೆ, ಎಲ್ಲ ಪ್ರೀತಿಗಿಂತ ತಂದೆ ತಾಯಿ ಪ್ರೀತಿನೇ ದೊಡ್ಡದು. ಅವರು ನಮ್ಮನ್ನ ಎಷ್ಟು ಪ್ರೀತಿಯಿಂದ ಸಾಕಿರ್ತಾರೆ. ನಾನು ಅವ್ರಿಗೆ ಯಾವತ್ತೂ ಮೋಸ ಮಾಡಬಾರ್ದು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳಬೇಕು. ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ. ತಂದೆ ತಾಯಿ ಹೇಳಿದ ಪ್ರೀತಿನೇ ದೊಡ್ಡದು. ಸಾರಿ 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 ಪ್ರೀತಮ್, ಸಾರಿ, ನನ್ನನ್ನು ಕ್ಷಮಿಸ್ಬಿಡು. ನನ್ನ ಕಣ್ಣಿಗೆ ಇನ್ಯಾವತ್ತೂ ನೀನು ಕಾಣಿಸ್ಬೇಡ, ಪ್ಲೀಸ್ ಗೆಟ್ ಔಟ್. ಅಪ್ಪ I love you ಪಾ.
ಏನಾಯ್ತು ಮಗಳೇ?
ಏನೂ ಇಲ್ಲಪ್ಪ, ಲವ್ you ಪಾ, ಲವ್ you.
ಹ್ಞೂ ಸರಿ ಆಯ್ತು ಬಿಡವ.
ಯಾಕವ್ವ, ಏನಾಯಿತು?
ಏನೂ ಇಲ್ಲ ಅಮ್ಮ, ಲವ್ you ಅಮ್ಮ, ಲವ್ you. Hello, ನನ್ನೆಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ನಾನು ಮಾಡಿದ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋಕ್ಕೆ ಮರಿಬೇಡಿ, ಶೇರ್ ಮಾಡಿ. Please support me. ಇದು ನನ್ನ ಸಣ್ಣ ಪ್ರಯತ್ನ. ನೀವು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದರೆ ನನಗೂ ಒಂಥರ ಹುಮ್ಮಸ್ಸು ಬರುತ್ತೆ ಮಾಡೋ ವಿಡಿಯೋಗಳು ಮಾಡೋದಕ್ಕೆ.